ತುಂಬಾನೇ ಹೊಸ ಮೂವೀಸ್ ರಿಲೀಸ್ ಆಗ್ತದೆ, ಆದ್ರೆ ಟಿಕೆಟ್ ಪ್ರೈಸ್ ಜಾಸ್ತಿ ಇರುತ್ತೆ, ಬೇರೆ ದಿನ ನೋಡೋಣ ಅಂತ ನೀವು ಯೋಚನೆ ಮಾಡಿದ್ರೆ ಈ ಆಫರ್ನ ಡೆಫಿನೆಟ್ಲಿ ಮಿಸ್ ಮಾಡ್ತೀರಾ. ಏನಿದು ಆಫರ್, ಬನ್ನಿ ತಿಳ್ಕೊಳ್ಳೋಣ RedFM Kannada ಆಫಿಷಿಯಲ್ನ ಟ್ರೆಂಡಿಂಗ್ ಟಾಪಿಕ್ನಲ್ಲಿ. ಪ್ರತಿ ವರ್ಷ Multiplex Association of India National Cinema ಡೇನ celebrate ಮಾಡುತ್ತೆ. ಅಂಡ್ ಈ ವರ್ಷ ಇದೇ ಫ್ರೈಡೆ ಅಂದ್ರೆ ಸೆಪ್ಟೆಂಬರ್ 20ಗೆ ನ್ಯಾಷನಲ್ ಸಿನಿಮಾ ಡೇ ಅನ್ನು ಸೆಲೆಬ್ರೇಟ್ ಮಾಡ್ತಿದೆ. ಸೊ ಈ ದಿನ ನೀವು ಯಾವುದೇ ಮೂವಿನ ಬರೀ 99 ರುಪೀಸ್ ನಲ್ಲಿ ನೋಡಬಹುದು. Yes, you heard it right, only 99 rupees. So across India 4000 plus screens ನಲ್ಲಿ ಈ ಆಫರ್ ನಡೀತಾ ಇದೆ. ಆದ್ರೆ ಒಂದ್ ವಿಷಯ ನೆನಪಿರ್ಲಿ, recliners, 3D and premium formats ಅನ್ನ ಈ ಒಂದು ಆಫರ್ ಇಂದ ಎಕ್ಸ್ಕ್ಲೂಡ್ ಮಾಡಲಾಗಿದೆ. ಸೊ don't miss it. ಈ ರೀಲ್ನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸ್ ಜೊತೆ ಶೇರ್ ಮಾಡಿ ಅಂಡ್ 99 ರುಪೀಸ್ಗೆ ಮೂವಿ ನೋಡೋ ಪ್ಲಾನ್ನ ಆನ್ ಮಾಡಿ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM. ಮಸ್ತ್ ಮಜಾ ಮಾಡಿ.